ನೀವು ಗಮನಿಸಿದ್ದೀರೋ ಗೊತ್ತಿಲ್ಲ, ಇರಾನಿನ ಮೇಲೆ ಇಸ್ರೇಲ್ ಏಕಪಕ್ಷೀಯವಾಗಿ ದಾಳಿ ನಡೆಸುತ್ತೆ. ಅಣುಬಾಂಬ್ ತಯಾರಿಸುವ ಇರಾನಿನ ಸಾಮರ್ಥ್ಯವನ್ನು ನಾಶಪಡಿಸುವುದೇ ತನ್ನ ಉದ್ದೇಶ ಎಂದು ಆ ದಾಳಿಯನ್ನು ಇಸ್ರೇಲ್ ಸಮರ್ಥಿಸಿಕೊಳ್ಳುತ್ತೆ. ಇದರ ಬೆನ್ನಿಗೆ ಟ್ರಂಪ್ ಒಂದು ಹೇಳಿಕೆ ಕೊಡ್ತಾರೆ. ಇರಾನ್ ಅಣ್ವಸ್ತ್ರ ಕುರಿತಾದ ಮಾತುಕತೆಗೆ ಆದಷ್ಟು ಬೇಗ ಮರಳಿ ಬರಲಿ ಅಂತ ಹೇಳ್ತಾರೆ. ಆದರೆ ಯಾವಾಗ ಇರಾನ್ ಇಸ್ರೇಲ್ನ ಮೇಲೆ ತಿರುಗಿ ಆಕ್ರಮಣ ನಡೆಸಲು ಪ್ರಾರಂಭಿಸಿತೋ, ಟ್ರಂಪ್ ಸೌದಿ ರಾಜಕುಮಾರರಿಗೆ ಕರೆ ಮಾಡ್ತಾರೆ. ಈ ಯುದ್ಧವನ್ನು ನಿಲ್ಲಿಸುವ ಬಗ್ಗೆ ಚರ್ಚಿಸ್ತಾರೆ. ಯಾವಾಗ ಇರಾನ್ ತನ್ನ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ಮೂಲಕ ಇಸ್ರೇಲ್ನ ರಾಜಧಾನಿ ಮತ್ತು ಹೈಫಾ ನಗರಗಳ ಮೇಲೆ ದಾಳಿ ನಡೆಸಿ ತನ್ನ ಸಾಮರ್ಥ್ಯವನ್ನು ತೋರಿಸಲು ಪ್ರಾರಂಭಿಸಿತೋ, ಆಗ ಟ್ರಂಪ್ ಸೌದಿಗೆ ಕರೆ ಮಾಡಿದ್ದಾರೆ ಅನ್ನೋದು ಇಲ್ಲಿ ಗಮನಾರ್ಹ. ಇಲ್ಲೊಂದು ಪ್ರಶ್ನೆ ಇದೆ, ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಅದಕ್ಕಾಗಿ sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ ಸ್ಪೆಕ್. ಸದ್ಯ ಇರಾನ್ ನೀಡ್ತಾ ಇರುವ ಪ್ರತಿಯೇಟನ್ನು ನೋಡಿದರೆ ಇಸ್ರೇಲ್ನ ಪ್ರಬಲ ಬೆಂಬಲಿಗರಲ್ಲೂ ಕೆಲವು ಪ್ರಶ್ನೆಗಳು ಮೂಡಿಯೇ ಮೂಡುತ್ತೆ. ಇರಾನ್ನ ಸಾಮರ್ಥ್ಯವನ್ನು ಜಗತ್ತು ನಿರ್ಲಕ್ಷಿಸಿದೆ, ಹಾಗೆ ಇಸ್ರೇಲ್ನ ಸಾಮರ್ಥ್ಯವನ್ನು ಅಗತ್ಯಕ್ಕಿಂತ ಹೆಚ್ಚು ಉಬ್ಬಿಸಲಾಗಿದೆ. ಇಸ್ರೇಲ್ ಅಂದರೆ ಅತ್ಯಂತ ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ಬಲಾಢ್ಯ ರಾಷ್ಟ್ರ. ಯಾವುದೇ ಕ್ಷಿಪಣಿಯನ್ನು ಅದರ ಐರನ್ ಡೋಮ್ ಆಕಾಶದಲ್ಲಿ ನಾಶಪಡಿಸಿಬಿಡುತ್ತೆ. ಇಸ್ರೇಲ್ ಅತ್ಯಂತ ಸುರಕ್ಷಿತ ದೇಶ, ಅಲ್ಲಿಯ ನಾಗರಿಕರಿಗೆ ಏನೂ ಸಂಭವಿಸಲ್ಲ, ಯಾವ ರಾಷ್ಟ್ರಕ್ಕೂ ಅವರ ಮೇಲೆ ದಾಳಿ ನಡೆಸಲು ಸಾಧ್ಯವಿಲ್ಲ ಇತ್ಯಾದಿ ಇತ್ಯಾದಿ ಹೊಗಳಿಕೆಗಳ ಸರಮಾಲೆಯೇ ಇಸ್ರೇಲ್ಗೆ ಇದೆ. ಅರಬ್ ರಾಷ್ಟ್ರಗಳ ನಡುವೆ ನಡೆದ 3 ಯುದ್ಧಗಳನ್ನು ಅದು ಬಹಳ ಸುಲಭವಾಗಿ ಗೆದ್ದಿದೆ ಎಂದು ಇದಕ್ಕೆ ಸಮರ್ಥನೆಯನ್ನು ಕೊಡಲಾಗತ್ತೆ. ಆದರೆ ಈಗ ಇರಾನ್ ನಡೆಸ್ತಾ ಇರುವ ದಾಳಿಯನ್ನು ನೋಡಿದರೆ ಮತ್ತು ಐರನ್ ಡೋಮ್ಗಳ ಅಸಹಾಯಕತೆಯನ್ನು ನೋಡಿದರೆ ಇಸ್ರೇಲ್ ಅಂತಹ ಬಲಿಷ್ಠ ರಾಷ್ಟ್ರ ಅಲ್ಲ ಅನ್ನುವುದು ದಿನೇ ದಿನೇ ಬಯಲಾಗ್ತಾ ಇದೆ. ಇಸ್ರೇಲ್ಗೆ ಒಂದು ಕೃತಕ ರೂಪವನ್ನು ಜಾಗತಿಕವಾಗಿ ಕೊಡಲಾಗಿತ್ತು. ಹಲ್ಲು ಉಗುರುಗಳುಳ್ಳ ಒಂದು ಬಲಿಷ್ಠ ಪ್ರಾಣಿಯಂತೆ ಅದನ್ನು ಬಿಂಬಿಸಲಾಗಿತ್ತು. ಆದರೆ ಇರಾನಿನ ಕ್ಷಿಪಣಿಗಳು ಆ ಬಣ್ಣವನ್ನು ಕಳಚ್ತಾ ಇದೆ. ಈಗ ನೆತನ್ಯಾಹು ಅವರೇ ನಮ್ಮಲ್ಲಿನ ಮುಗ್ಧರನ್ನ ಇರಾನ್ ಕೊಲ್ತಾ ಇದೆ ಎಂದು ಹೇಳ್ತಾ ದುಃಖಿಸ್ತಾ ಇದ್ದಾರೆ. ಗಾಜಾದ 55,000 ಮಂದಿಯನ್ನು ಕೊಲ್ಲುವಾಗ ಇಲ್ಲದ ಸಂಕಟಗಳೆಲ್ಲ, ನೋವುಗಳೆಲ್ಲ ಈಗ ಅವರಿಂದ ವ್ಯಕ್ತವಾಗ್ತಾ ಇದೆ. ಅಂದಹಾಗೆ ಇಸ್ರೇಲ್ ಅಣ್ವಸ್ತ್ರ ತಯಾರಿಸಬಹುದು ಎಂದಾದರೆ ಇರಾನ್ ಯಾಕೆ ತಯಾರಿಸಬಾರದು ಎಂಬ ಪ್ರಶ್ನೆ ಬಹಳ ಮಹತ್ವದ್ದು. ಇಸ್ರೇಲ್ನ ಪ್ರಕಾರ ಅದರ ಸುತ್ತಲಿನ ಅರಬ್ ರಾಷ್ಟ್ರಗಳು ಅದಕ್ಕೆ ಬೆದರಿಕೆಯಂತೆ. ಅವುಗಳು ಅಣ್ವಸ್ತ್ರ ಹೊಂದುವುದು ನಮಗೆ ಅಪಾಯಕಾರಿ ಎಂದು ಅದು ಹೇಳ್ತಾನೇ ಇದೆ. ಆದರೆ 1976ರಲ್ಲಿಯೇ ಇಸ್ರೇಲ್ ಅಣ್ವಸ್ತ್ರವನ್ನು ತಯಾರಿಸಿ ಇಟ್ಟಿದೆ ಮತ್ತು ಅದು ಯಾವ ಅರಬ್ ರಾಷ್ಟ್ರಗಳಿಗೂ ಬೆದರಿಕೆ ಅಲ್ಲ ಎಂದು ಅದುವೇ ಹೇಳ್ತಾ ಇದೆ. ಅಮೆರಿಕ ಇವತ್ತಿನವರೆಗೂ ಈ ವಾದವನ್ನು ಬೆಂಬಲಿಸ್ತಾ ಬಂದಿದೆ.
ಇಸ್ರೇಲ್ ಅದರ ಸುತ್ತಲಿನ ಅರಬ್ ರಾಷ್ಟ್ರಗಳಿಗೆ ಬೆದರಿಕೆ ಅಲ್ಲ ಎಂದಾದರೆ ಅದರ ಸುತ್ತಲಿನ ಅರಬ್ ರಾಷ್ಟ್ರಗಳು ಯಾಕೆ ಇಸ್ರೇಲ್ಗೆ ಬೆದರಿಕೆ ಆಗಬೇಕು? ಈ ಪ್ರಶ್ನೆಯನ್ನು ಜಗತ್ತು ಕೇಳಿಕೊಂಡ್ರೆ ಇಸ್ರೇಲ್ ಎಂತಹ ದುಷ್ಟ ರಾಷ್ಟ್ರ ಅನ್ನೋದು ಗೊತ್ತಾಗತ್ತೆ. ಇದೇ ಅರಬ್ ರಾಷ್ಟ್ರಗಳ ಸುತ್ತ ಜಗತ್ತಿನ ಇನ್ನಷ್ಟು ರಾಷ್ಟ್ರಗಳಿವೆ. ಅವುಗಳಲ್ಲಿ ಮುಸ್ಲಿಂ ರಾಷ್ಟ್ರಗಳು ಇವೆ, ಮುಸ್ಲಿಂ ಅಲ್ಲದ ರಾಷ್ಟ್ರಗಳು ಇವೆ. ಇವೇ ಅರಬ್ ರಾಷ್ಟ್ರಗಳ ಜೊತೆ ಫ್ರಾನ್ಸ್, ಇಂಗ್ಲೆಂಡ್, ಅಮೆರಿಕ, ಚೀನಾ ಸಹಿತ ಎಲ್ಲ ರಾಷ್ಟ್ರಗಳು ಸಂಬಂಧವನ್ನು ಹೊಂದಿವೆ. ಆದರೆ ಅವುಗಳಿಗೆ ಯಾವುದಕ್ಕೂ ಕೂಡ ಅರಬ್ ರಾಷ್ಟ್ರಗಳು ಬೆದರಿಕೆಯಾಗಿಲ್ಲ. ಹಾಗಿದ್ರೆ ಇಸ್ರೇಲ್ಗೆ ಮಾತ್ರ ಈ ಅರಬ್ ರಾಷ್ಟ್ರಗಳು ಯಾಕೆ ಬೆದರಿಕೆ ಆಗಬೇಕು? ನಿಜವಾಗಿ ಸಮಸ್ಯೆ ಅರಬ್ ರಾಷ್ಟ್ರಗಳಲ್ಲಿ ಇಲ್ಲ, ಆ ಸಮಸ್ಯೆ ಇರೋದು ಇಸ್ರೇಲ್ನಲ್ಲಿ. ಅದು ಅನ್ಯಾಯವಾಗಿ ಒಂದು ರಾಷ್ಟ್ರದ ಭೂಮಿಯನ್ನು ಕಬಳಿಸಿಕೊಂಡು ಅವರನ್ನು ಗುಲಾಮರಂತೆ ನೋಡ್ತಾ ಇದೆ. ಮಾತ್ರ ಅಲ್ಲ, ಅದನ್ನು ಪ್ರಶ್ನಿಸಿದರೆ ತನ್ನ ಅಸ್ತಿತ್ವಕ್ಕೆ ಬೆದರಿಕೆ ಎಂದು ಜಗತ್ತಿನ ಮುಂದೆ ನಟನೆ ಮಾಡ್ತಾ ಇದೆ. ಇವು ಏನೇ ಆಗಲಿ, ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿ ಇಸ್ರೇಲ್ನ ಸಾಮರ್ಥ್ಯ ಏನು ಅನ್ನೋದನ್ನು ಇರಾನ್ ಬಹಿರಂಗಕ್ಕೆ ತಂದಿದೆ. ಇಸ್ರೇಲ್ ಮಣಿಸಲಾಗದ ರಾಷ್ಟ್ರ ಅಲ್ಲ, ಅದರ ಐರನ್ ಡೋಮ್ ಎನ್ನೋದು ಬಿಂಬಿಸಲಾದಷ್ಟು ಸಮರ್ಥ ಅಲ್ಲ ಅನ್ನೋದನ್ನು ಕೂಡ ಇರಾನ್ ಬಹಿರಂಗಕ್ಕೆ ತಂದಿದೆ. ಈ ಎಲ್ಲವನ್ನು ಭೇದಿಸಿ ಇಸ್ರೇಲ್ನ ಒಳಗೆ ನುಗ್ಗುವ ಮತ್ತು ಕರಾರುವಕ್ಕೆ ದಾಳಿ ನಡೆಸುವ ಸಾಮರ್ಥ್ಯ ಇರಾನ್ನ ಕ್ಷಿಪಣಿಗಳಿಗೆ ಇದೆ ಅನ್ನುವುದನ್ನು ಕೂಡ ತೋರಿಸಿಕೊಟ್ಟಿದೆ. ಈ ಯುದ್ಧ ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ, ಆದರೆ ಇಸ್ರೇಲ್ಗೆ ತೊಡಿಸಲಾದ ಕಪಟ ವೇಷವೊಂದನ್ನು ಇರಾನ್ ಕಳಚಿ ಹಾಕಿದೆ ಅನ್ನೋದಂತೂ ಸತ್ಯ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.